ಕರೆಗೆ ಸ್ಪಂದಿಸಿ ತನ್ನ ಪ್ರಾಣವನ್ನು ಲೆಕ್ಕಿಸದೆ ಸಂಕಷ್ಟಕ್ಕೀಡಾದವರ 976ರಲ್ಲಿ ಆನಂದ್ ಪುತ್ರನ್ ಬೇಬಿ ಕರ್ಕೆರ ದಂಪತಿಗಳ ಮಗನಾಗಿ ಜನಿಸಿದ ನೀವು 8ನೇ ತರಗತಿ ಶಿಕ್ಷಣವನ್ನು ಮೊಟಕುಗೊಳಿಸಿ ಮೀನುಗಾರಿಕೆಯಲ್ಲಿ ತೊಡಗಿಸಿ ಈಜು ಹವ್ಯಾಸವೇ ಬದುಕಿನ ಸಾಹಸ್ಯ ಪ್ರವೃತ್ತಿಯಾಗಿ ಸಮಾಜ ಸೇವೆಯಲ್ಲಿ ತೊಡಗಲು ಪೂರಕವಾಯಿತು. ನಿಮ್ಮ ಸೇವೆ ಜಿಲ್ಲೆಯ ವ್ಯಾಪ್ತಿಯನ್ನು ಮೀರಿ ಸಾಗುತ್ತಿರುವುದು ಹೆಮ್ಮೆಯ ಸಂಗತಿ. malpe ಬೀಚ್, malpe ಬಂದರಿನೊಳಗಡೆ ಮಾತ್ರವಲ್ಲ, ಕಳಶ, ಶೃಂಗೇರಿ, ಬೀರೂರು, ಶಿವಮೊಗ್ಗ, ತುಮಕೂರಿಗೂ ತೆರಳುವ ನಿಮಗೆ ಅಗ್ನಿಶಾಮಕ ಇಲಾಖೆ, ಪೊಲೀಸ್ ಇಲಾಖೆ, ಕೋಸ್ಟ್ ಗಾರ್ಡ್ನಿಂದ ಬರುವ ಮೊದಲ ಕರೆಗೆ ಕಿವಿ ಕೊಡುವ ತಾವು ಆಕ್ಸಿಜನ್ ನೆರವಿಲ್ಲದೆ 40 ಅಡಿ ಆಳಕ್ಕೆ ಸ್ಕ್ಯೂಬಾ ಆಕ್ಸಿಜನ್ ಅಳವಡಿಸಿ 85 ಅಡಿ ಆಳಕ್ಕಿಳಿದು ಮುಳುಗಿದವರನ್ನ ಮೇಲಕ್ಕೆತ್ತಿದ್ದೀರಿ. ದೈವ ದೇವರ ಆಶೀರ್ವಾದ ಹಾಗೂ ಪುಣ್ಯದ ಜನರ ಹಾರೈಕೆಯೇ ತಮ್ಮ ಶಕ್ತಿ. ನೀರಿನಾಳದಲ್ಲಿ ಸಿಲುಕಿದ ಅದೆಷ್ಟು ಶವಗಳನ್ನ, 80ಕ್ಕೂ ಹೆಚ್ಚು ವಾಹನಗಳನ್ನ, 200ಕ್ಕೂ ಹೆಚ್ಚು ಮೊಬೈಲ್ ಫೋನ್ಗಳನ್ನ, ಬೋಟಿನ ಬಿಡಿಭಾಗಗಳನ್ನ ನೀರಿನ ಆಳದಿಂದ ಮೇಲಕ್ಕೆತ್ತಿರುವುದು ಪ್ರಶಂಸನೀಯ. ನೀರಿನಲ್ಲಿ ಮುಳುಗಿದವರ ಪಾಲಿಗೆ ಸಾಕ್ಷಾತ್ ಈಶ್ವರ ಸ್ವರೂಪಿಯಾಗಿ ನೊಂದವರ ಬಾಳಿಗೆ ನೈತಿಕ ಶಕ್ತಿಯನ್ನು ತುಂಬಿ ಬಡತನ ಹಾಗೂ ವೈಯಕ್ತಿಕ ನೋವಿಗೆ ಸೇವೆಯೇ ಮೂಲ ಪರಿಹಾರ ಎಂಬುದನ್ನು ಮನಗಂಡು ಸಮಾಜ ಸೇವೆಯಲ್ಲಿ ತಮ್ಮ ಜೀವನದ ಯಶಸ್ಸನ್ನು ಕಾಣುತ್ತಿರುವುದು ತಾವು. ಪತ್ನಿ ಗೀತಾರೊಂದಿಗೆ ತನ್ನ ಎರಡು ವಿಕಲಚೇತನ ಮಕ್ಕಳ ಜೊತೆ ನಿಮ್ಮ ಬಾಳ ಪಯಣವು ಸುಖ ಶಾಂತಿ ನೆಮ್ಮದಿಯಿಂದ ಕೂಡಿರಲಿ. ಕುಟುಂಬದ ಸಮಸ್ಯೆಯು ಬೆಟ್ಟದಷ್ಟಿದ್ದರೂ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಪ್ರಶಂಸನೀಯ ಮತ್ತು ಅಭಿನಂದನೀಯ. ಶ್ರೀ ಮಾಲ್ತಿದೇವಿ ಶ್ರೀ ಬಬ್ಬುಸ್ವಾಮಿ ನಿಮ್ಮ ಕಾರ್ಯಕ್ರಮಗಳ ಕಾರ್ಯಕ್ಷೇತ್ರದಲ್ಲಿ ಇನ್ನಷ್ಟು ಶಕ್ತಿಯನ್ನು ತುಂಬಲಿ ಹಾಗೂ ಆಯುಷ್ಯ ಆರೋಗ್ಯ ಆಯುಷ್ಯ ನೀಡಲಿ ಎಂದು ಪ್ರಾರ್ಥಿಸುತ್ತಾ ಈ ಸಮ್ಮಾನ ಪತ್ರವನ್ನ ಗೌರವವಾದಗಳಿಂದ ಸಮರ್ಪಿಸುತ್ತೇವೆ. ಪ್ರಣಾಮಗಳೊಂದಿಗೆ ಆಡಳಿತ ಮಂಡಳಿ, ಶ್ರೀ ಕ್ಷೇತ್ರ ಕಚ್ಚೂರು, ಅಧ್ಯಕ್ಷರು ಶಿವಪ್ಪನಂತೂರ್, ಪ್ರಧಾನ ಕಾರ್ಯದರ್ಶಿ ಪ್ರೇಮಾನಂದ್ ಹಾಗೂ ಕ್ಷೇತ್ರದ ಧರ್ಮದರ್ಶಿಗಳಾದಂತಹ ಗೋಕುಲ್ ಬಾರ್ಕೂರ್. ಅವಕಾಶಕ್ಕಾಗಿ ವಂದನೆಗಳು.
ಧನ್ಯವಾದಗಳು. ಬರೆದಿಟ್ಟಂತೆ ಬದುಕಲು ಸಾಧ್ಯವಾಗದಿರಬಹುದು, ಆದರೆ ನಮ್ಮ ಬಗ್ಗೆ ಬರೆದಿಡುವಷ್ಟು ಬದುಕಲು ಖಂಡಿತ ಸಾಧ್ಯ. ಆ ನಿಟ್ಟಿನಲ್ಲಿ ಸಾಮಾಜಿಕ ಕ್ಷೇತ್ರದಲ್ಲಿ ಈ ಸಂದರ್ಭದಲ್ಲಿ ಜಗಜ್ಜಾಹೀರಾಗಿರ್ತಕ್ಕಂಥ ಮುಖಾಂತರವಾಗಿ ಸನ್ಮಾನಿಸಿಕೊಳ್ಳುತ್ತಿದ್ದೇವೆ. ಅವಮಾನಗಳಿಗೆ ಕುಗ್ಗದೆ ಮುನ್ನಡೆಯುವ ಸಾಮರ್ಥ್ಯವಿದ್ದರೆ ಸನ್ಮಾನ ಸ್ವೀಕರಿಸುವ ಯೋಗ್ಯತೆ ಬಂದೇ ಬರುತ್ತದೆ. ಈಜು ಹವ್ಯಾಸವೇ ಬದುಕಿನ ಸಾಹಸ ಪ್ರವೃತ್ತಿಯಾಗಿ ಸಮಾಜ ಸೇವೆ ತೊಡಗಿಸಿಕೊಂಡವರು. ಸೇವೆ ಜಿಲ್ಲೆಯ ವ್ಯಾಪ್ತಿಯನ್ನು ಮೀರಿ ಸಾಗುತ್ತಿರುವ ಹೆಮ್ಮೆಯ ಸಂಗತಿಯಾಗಿದೆ. ನೀರಿನಲ್ಲಿ ಮುಳುಗಿದವರ ಪಾಲಿಗೆ ಸಾಕ್ಷಾತ್ ಈಶ್ವರ ಸ್ವರೂಪಿಯಾಗುತ್ತಿರುವಂತಹ ನಮ್ಮ ಊರಿನ ಹೆಮ್ಮೆಯ ಗೌರವಾನ್ವಿತ ಶ್ರೀ ಈಶ್ವರ್ ಮಲ್ಪೆಯವರಿಗೆ ಈ ಸಂದರ್ಭದಲ್ಲಿ ಗೌರವಾರ್ಪಣೆ ಸಲ್ಲಿಸಿಕೊಳ್ಳುತ್ತಿದ್ದೇವೆ. ಅದರೊಂದಿಗೆ ಈ ಸಮಾಜದಲ್ಲಿ ಸದಾಕಾಲ ಶೈಕ್ಷಣಿಕ ಸಾಧನೆ ಮಾಡಿದಂತ ನಮ್ಮೆಲ್ಲರ ಆದರಣೀಯರು, ಆಡುವ ವಯಸ್ಸಿನಲ್ಲಿ malpeಯಲ್ಲಿ ಭಜನಾ ಮಂಡಳಿಯನ್ನು ಸ್ಥಾಪನೆ ಮಾಡಿ ಸರ್ಕಾರಿ ಹೈಸ್ಕೂಲ್ ಪ್ರಾರಂಭಿಸುವಲ್ಲಿ ಯಶಸ್ಸನ್ನು ಕಂಡಂತ 37 ವರ್ಷಗಳ ಶಿಕ್ಷಣ ವೃತ್ತಿಯಲ್ಲಿ ತನ್ನ ಶೈಕ್ಷಣಿಕ ಎಷ್ಟೋ ವಿದ್ಯಾರ್ಥಿಗಳಿಗೆ ಒಬ್ಬ ಗುರುವಾಗಿದ್ದುಕೊಂಡು, ಹೊರ ಶಿಕ್ಷಕನಾಗಿದ್ದುಕೊಂಡು ಸದಾಕಾಲ ತುಡಿದಂತಹ ಧಾರ್ಮಿಕ ಸಾಮಾಜಿಕ ಚಟುವಟಿಕೆ ತೊಡಗಿಸಿಕೊಂಡಂತಹ ಸ್ಥಳ ಸಮುದಾಯದಲ್ಲಿ ಆತ್ಮಸ್ಥೈರ್ಯ ಒಗ್ಗಟ್ಟನ್ನುಂಟು ಮಾಡುವಲ್ಲಿ ಸದಾ ಕ್ರಿಯಾಶೀಲವಾದಂತಹ ಗೌರವಾನ್ವಿತ ಶ್ರೀ ಕರುಣಾಕರ್ ಮಾಸ್ಟರ್ malpeಯವರನ್ನು ಕೂಡ ಈ ಸಂದರ್ಭ ಗೌರವಿಸಿಕೊಳ್ಳುತ್ತಾ, ಸೇವೆ ಎಂಬ ಯಜ್ಞದಲ್ಲಿ ಸಮಿದೆಯಂತೆ ಉರಿಯುವ ದೇಹ ಮಹಾ ಜಲದಿಯೆಡೆಗೆ ಸಲಿಲವಾಗಿ ಹರಿಯುವ ಲೋಕಹಿತದ ಕಾಯಕ ನಾಡಿಗ ಬಗೆಯಾಗ್ತದ ವ್ಯಕ್ತಿ ವ್ಯಕ್ತಿಯಾಗಲೆಂದು ನೈಜ ರಾಷ್ಟ್ರ ಸೇವಕ, ನೊಂದವರ ಕಣ್ಣೀರನ್ನು ಒರೆಸಿ ಬಳಲಿದವರ ಮೈದಡವಿ ಆತ್ಮವಿಶ್ವಾಸವನ್ನು ತುಂಬಿ ಆಧ್ಯಾತ್ಮದ ಸಾಮಾಜಿಕ ತಳಹದಿಯ ಮೇಲೆ ಬದುಕನ್ನು ಬದುಕ ಸರ್ವಾಂಗ ಸುಂದರ ಎನ್ನುವಂತ ವಿವೇಕವಾಣಿಯಂತೆ ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ, ಹಸ್ತದಲ್ಲಿ ನಿರಾಪೇಕ್ಷೆ, ಭಾವದಲ್ಲಿ ದಿಗಂಬರ. ಈ ಸಂದರ್ಭದಲ್ಲಿ ಕಚ್ಚೂರು ಮಹಾಮಾಲ್ತಿ ದೇವಿಯು ನಿಮಗೆ ಸದಾಕಾಲ ಅನುಗ್ರಹ ಪ್ರಸಾದವನ್ನಿತ್ತು ಸದಾ ಸಂರಕ್ಷಿಸಲಿ ಎನ್ನುವಂತ ಮಾತಿನೊಂದಿಗೆ ತಾವು ಈ ಕ್ಷೇತ್ರದ ಮಾಡಿದಂತಹ ಸಾಧನೆಯನ್ನು ಎಲ್ಲ ಸಮುದಾಯದ ಬಂಧುಗಳ ಉಪಸ್ಥಿತಿಯಲ್ಲಿ ಗೌರವಿಸಿಕೊಳ್ಳುತ್ತಾ ತಮ್ಮ ಈ ಒಂದು ಆ ಭಾವದ್ವೇಷ ಮಾತುಗಳಲ್ಲಿ ನಾವು ಅನುಗ್ರಹ ಪ್ರಸಾದವನ್ನು ಸಮರ್ಪಿಸಿಕೊಳ್ಳುತ್ತಾ ನಿಮಗೆ ಎಲ್ಲ ಕಚ್ಚೂರಿನ ಬಂಧುಗಳ ಪರವಾಗಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಅಭಿನಂದಿಸಿಕೊಳ್ಳುತ್ತಾ, ತಾವು ಪ್ರೀತಿಪೂರ್ವಕವಾಗಿ ಕಾರ್ಯಕ್ರಮದ ನಮ್ಮೊಂದಿಗೆ ಜೊತೆ ಸೇರಿಕೊಂಡಿದ್ದೀರಿ, ಅಭಿನಂದನೆ ಸ್ವೀಕರಿಸಿಕೊಂಡಿದ್ದೀರಿ. ಆದರೂ ಕೂಡ ತಮ್ಮ ಆ ಒಂದು ಅನುಗ್ರಹವನ್ನ ಈ ಸಂದರ್ಭದಲ್ಲಿ ಬೇಡಿಕೊಳ್ಳುತ್ತಾ ನಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಪರಿಷತ್ನಲ್ಲಿ ಮಾತನಾಡುವುದರ ಮುಖಾಂತರವಾಗಿ ಅದಕ್ಕೆಲ್ಲಕ್ಕೂ ಕೂಡ ಶ್ರೀರಕ್ಷೆಯಾಗಿದ್ದುಕೊಂಡು ಸಮಾಜವನ್ನು ಮುನ್ನಡೆಸುತ್ತಿರುವಂತಹ ನಮ್ಮೆಲ್ಲರ ಆದರಣೀಯರಾಗಿರ್ತಕ್ಕಂಥ ವಿಪಕ್ಷದ ನಾಯಕರು, ನಮ್ಮ ಈ ಭಾಗದ ಓರ್ವ ಸಹೃದಯಿ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಛಲವ.